ನೀವು ಸಾಕ್ಷಿ ಹೇಳೋ ಮಕ್ಕಳಾಗಬೇಕಪ್ಪ. ದೇವರೇ, ನಾನು ನನಗೆ ಆಪ್ರೇಷನ್ ಆದಾಗಲೂ ದೇವರೇ, ಆಪ್ರೇಷನ್ಗೆ ಹೋದಾಗ ಪಾಸ್ಟ್ರು ಬಂದು ಒಂದು ದಿವಸ ಪ್ರೇಯರ್ ಮಾಡಿ ಹೋದರು. ಇನ್ನೊಂದು ದಿವಸ ಯಾರು ಶ್ರೀನಿವಾಸ್ ಬ್ರದರು ಮತ್ತು ಅನ್ನಪೂರ್ಣ ಬಂದು ಹೋದರು, ಪ್ರೇಯರ್ ಮಾಡಿ ಹೋದರು. ಇನ್ನು ಆಪ್ರೇಷನ್ ಆದಾಗ ನನಗೆ ಒಂದು ದೃಶ್ಯ ನೋಡಿದ, ಅದು ಏನಂತ ಗೊತ್ತಿಲ್ಲ. ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಣ್ತೀಯ ಅಂತ ದೇವರು ಹೇಳ್ತಾರೆ. ಆದರೆ ಅನೇಕ ನನ್ನ ಆಪ್ರೇಷನ್ ಆಗಿ ಮಲಗಿದ್ದಾಗ ಅನೇಕ ಕೈ ಹೆದರಬೇಡ, ಹೆದರಬೇಡ, ಅಂಜಬೇಡ ಅಂತ ಹೇಳ್ತಾ ಇತ್ತು. ಅದು ಏನಂತ ಗೊತ್ತಿಲ್ಲ ನನಗೆ. ಅನೇಕ ಕೈಗಳು ನನ್ನನ್ನು ಪ್ರಾರ್ಥನೆ ಮಾಡ್ತಾ ಇತ್ತು. ಈ ದೃಶ್ಯ ನೋಡಿದ್ದೀನಿ ನಾನು. ಮತ್ತು ಆಪ್ರೇಷನ್ ಆದಮೇಲೆ ಮಂಜು ಬ್ರದರು ಮತ್ತು ನಾವಿ ಸಿಸ್ಟ್ರು ಬಂದಿದ್ದರು. ಡಾಕ್ಟ್ರುಗಳು ಹೊರಗಡೆ ಒಳಗಡೆಯಿಂದ ಕರೆದ್ರು, ಚೆನ್ನಮ್ಮನಿಗೆ ಪ್ರೇಯರ್ ಮಾಡುವವರು ಯಾರೋ ಬಂದಿದ್ದಾರೆ ಬನ್ನಿ ಅಂತ. ಅವ್ರು ಬಂದು ಎರಡು ಜನ ಪ್ರೇಯರ್ ಮಾಡಿ ಹೊರಗಡೆ ಬಂದರು. ಆಮೇಲೆ ನನಗೆಲ್ಲ ಸ ಎಲ್ಲವೂ ಸಮಾಧಾನವಾಗಿ ಗುಣ ಆಯಿತು. ಈಗ ಚೆನ್ನಾಗಿ ದುಡಿತಾ ಇದ್ದೇನೆ. ಎಷ್ಟೋ ಕಿಲೋಮೀಟ್ರ್ ನಡೆದು ಹೋಗ್ತಾ, ಐದು ಕಿಲೋಮೀಟ್ರ್ ನಡೀತಾ ಇದ್ದೀನಿ, ನಡೆದು ಕೆಲಸ ಮಾಡ್ತಾ ಇದ್ದೀನಿ. ಎಷ್ಟು ಹತ್ತು ಹದಿನೈದು ಕಿಲೋಮೀಟ್ರ್ ದೂರ ಹೋಗಿ ದುಡಿದು ಬರ್ತಾ ಇದ್ದೀನಿ. ಆರು ದಿವಸನೂ ತಪ್ಪದಲ್ಲೇ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಯಾವ ಆಯಾಸವೂ ಇಲ್ಲ, ಯಾವ ತೊಂದರೆಯೂ ಇಲ್ಲ. ಮೊನ್ನೆ ಸಹ ಹೋಗಿ ಬಂದೆ. ನಾರ್ಮಲ್ ಆಗಿದ್ದೀರಾ, ನಿಮಗೇನು ತೊಂದರೆ ಇಲ್ಲ, ಮೆಡಿಸಿನ್ ಮಾತ್ರ ಬಿಡಬಾರ್ದು ಅಂತ ಹೇಳಿದರು ಡಾಕ್ಟ್ರು. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಆರೋಗ್ಯದಾಯಕನಾದ ದೇವರೇ, ನಿನ್ನನ್ನೇ ಆರಾಧಿಸಿ ಮಹಿಮೆ ಪಡಿಸುತ್ತೇನೆ. ವೈದ್ಯನಲ್ಲಿ ಮಹಾವೈದ್ಯನಾಗಿ ನನಗೆ ಬಿಡುಗಡೆ ಕೊಟ್ಟಂಥ ದೇವರಿಗೆ ಸ್ತುತಿ ಸ್ತೋತ್ರ ಮಹಿಮೆ ಸಲ್ಲಿಸುತ್ತಾ ತಗ್ಗಿಸಿಕೊಳ್ಳುತ್ತೇನೆ ತಂದೆಯಾದ ದೇವರೇ, ಆಮೇನ್.
ಆಮೇನ್. ಎಲ್ಲ ಚಪ್ಪಾಳೆ ಹೊಡೆದು ದೇವರಿಗೆ ಗೌರವ ಕೊಡ್ತಾರೆ.